ಕೀರ್ತನ ಬೆಂಗಳೂರಿಂದ ಅವರ ಜಾತಕದ ಪ್ರತಿಯನ್ನು ಕಳಿಸಿ ಹೆಲ್ತಿನ ಬಗ್ಗೆ, ಎಜುಕೇಷನ್ ಬಕ ಮತ್ತು ಫ್ಯೂಚರ್ ಬಗ್ಗೆ ಸ್ವಲ್ಪ ತಿಳಿಸಿಕೊಡ್ತೀರಾ ಗುರುಗಳೇ ಅಂತ ಹೇಳಿದ್ದೀರಾ. ಏಳು ಒಂಬತ್ತು ಎರಡು ಸಾವಿರದ ಏಳು ಎರಡು ಗಂಟೆ ಹದಿನೈದು ನಿಮಿಷ ಮಧ್ಯರಾತ್ರಿ ಎ ಎಂ, ಪುನರಸು ನಕ್ಷತ್ರ, ಮಿಥುನ ರಾಶಿಯಲ್ಲಿ ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಹದಿನೇಳರಿಂದ ಶನಿ ಮಹಾರ್ದಶೆ ನಡೀತಾ ಇದೆ. ಜನನ ಕಾಲದಲ್ಲಿ ಗುರುದಶೆ ಇತ್ತು, ನಂತರ ನಿಮಗೀಗ ಶನಿ ದಶೆ ನಡೀತಾ ಇದೆ. ಈ ಶನಿ ದಶೆಯಲ್ಲಿ ಪ್ರಸ್ತುತ ನಡೀತಾ ಇರುವಂತಹ ದಶಾಭುಕ್ತಿ ಕೇತುಭುಕ್ತಿ ಮೂರು ಏಳು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಡಿದ್ದು ಬರುವ ಆಗಸ್ಟ್ ತಿಂಗಳವರೆಗೆ ಕೇತುಭುಕ್ತಿ. ಈ ಶನಿ ಮತ್ತು ಕೇತು ಗ್ರಹಗಳು ಎನಿಮಿ ಗ್ರಹಗಳು. ನಿಮ್ಮ ಜಾತಕದಲ್ಲಿ ಅಷ್ಟಮಾಧಿಪತಿಯಾದಂತಹ ಶನಿ ಶತ್ರುಕ್ಷೇತ್ರವಾದಂತಹ ಸಿಂಹಭಾವದಲ್ಲಿರುವುದರಿಂದ ನಿಮಗೆ ಸ್ವಲ್ಪ ದೈಹಿಕವಾಗಿ ಕ್ಷೀಣತೆಯು, ಸ್ವಲ್ಪ ವಿಟಮಿನ್ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಣುವುದರಿಂದ, ಋತುಚಕ್ರದ ಸಮಸ್ಯೆಗಳು ಈ ಸಂದರ್ಭದಲ್ಲಿ ಜಾಸ್ತಿಯಾಗಿ ಬಾಧಿಸುವುದರಿಂದ ಈ ಸ್ವಲ್ಪ ಸಮಸ್ಯೆಗಳು ಆರೋಗ್ಯದ್ದು ಜಾಸ್ತಿಯಾಗಿ ಕಾಣುವ ಸಾಧ್ಯತೆ ನಾಡಿದ್ದು ಆಗಸ್ಟ್ ತಿಂಗಳ ತನಕ ಇದೆ. ನಂತರ ಶುಕ್ರಭುಕ್ತಿ ಬರುತ್ತೆ. ಆ ಸಂದರ್ಭದ ನಂತರ ಚೆನ್ನಾಗಿರುವಂತಹ ಯೋಗಗಳು ಉಂಟಾಗುತ್ತೆ. ಒಂದು. ಎರಡನೇದಾಗಿ ವಿದ್ಯಾಸ್ಥಾನದ ಬಗ್ಗೆ ಕೇಳಿದ್ದೀರಾ. ಶುಕ್ರಭುಕ್ತಿಯಲ್ಲಿ ನಿಮ್ಮ ವಿದ್ಯಾಸ್ಥಾನಾಧಿಪತಿಯಾದಂಥ ಶುಕ್ರನು ಶುಭ ಭಾವದಲ್ಲಿ ಅಭಿಷ್ಟ ಭಾವವನ್ನು, ಅಭಿಷ್ಟ ರಾಶಿಯಲ್ಲಿರುವ ಫಲವನ್ನು ಕೊಡುವ ಎಲ್ಲ ಯೋಗಗಳು ನಿಮ್ಮಲ್ಲಿದೆ. ಎಜುಕೇಷನ್ ಸಮಸ್ಯೆಗಳು ನಿಮಗೆ ಹೆಚ್ಚಿನದಾಗಿ ಕಾಣುವುದಿಲ್ಲ ಒಂದು. ಎರಡನೇದಾಗಿ ನಿಮ್ಮ ಜಾತಕದಲ್ಲಿ ಕುಜದೋಷವೂ ಇದೆ. ಸ್ವಲ್ಪ ಸ್ಥಳವನ್ನು ಬದಲಾಯಿಸಿಕೊಳ್ಳುವಂಥ ಅವಕಾಶಗಳು ನಿಮ್ಮ ಪಾಲಿಗೆ ಉಂಟಾಗುವ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ತಿಂಗಳ ನಂತರ ಎರಡು ಸಾವಿರದ ಇಪ್ಪತ್ತ ಐದು ಮೇ ತಿಂಗಳವರೆಗೆ ನಿಮ್ಮ ಜಾತಕಕ್ಕೆ ನಿಮ್ಮ ನಕ್ಷತ್ರ ರಾಶಿಗೆ ಹನ್ನೆರಡನೇ ಭಾವದಲ್ಲಿ ಗುರು ಸಂಚರಿಸುವುದರಿಂದ ಸ್ವಲ್ಪ ಗುರು ಅನುಕೂಲದಲ್ಲಿಲ್ಲದೇ ಇರುವ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವ ಸಬ್ಜೆಕ್ಟಿನಲ್ಲಿ ತುಂಬ ಗು ಡೋಲಾಯಮಾನವಾದ ಅಥವಾ ಗೊಂದಲಪ್ರದವಾದ ಅನುಭವಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅದರಿಂದ ತಿಳಿದವರೊಂದಿಗೆ ಕೇಳಿ, ಒಳ್ಳೆಯ ಜ್ಞಾನಿಗಳು ಅಥವಾ ಒಳ್ಳೆಯ ನಿಮ್ಮ ಮಾರ್ಗದರ್ಶಕರಲ್ಲಿ ಕೇಳಿ ಹೆಜ್ಜೆಯನ್ನಿಟ್ಟಾಗೆ ಮಾತ್ರ ಇದು ಶುಭ ಫಲವನ್ನು ಕಾಣುವ ಸಾಧ್ಯತೆ ಇದೆ. ಬದುಕಿನ ಒಳ್ಳೆಯ ಬದಲಾವಣೆಗಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭಗೊಂಡ ನಂತರ ಚೆನ್ನಾಗಿರುತ್ತೆ ಅಂತ ಹೇಳ್ತೇನೆ. ಈ ಸಂದರ್ಭದಲ್ಲಿ ಪ್ರತಿ ಶನಿವಾರ ದಿನ ಶಿವದೇವರಿಗೆ ಪ್ರಾರ್ಥನೆಯನ್ನು, ಸೋಮವಾರ ಸಹ ಶಿವದೇವರಿಗೆ ರುದ್ರಾಭಿಷೇಕ, ಪಂಚ ಪಂಚಾಕ್ಷರಿ ಜಪಪಾರಾಯಣವನ್ನು ಮಾಡುವುದರಿಂದ ಒಳ್ಳೆಯ ಫಲವನ್ನು ಪಡೆದುಕೊಳ್ಳುವ ಸಾಧ್ಯತೆ ನಿಮಗಿದೆ ಅಂತ ಹೇಳ್ತೇನೆ. ನಮಸ್ಕಾರ.
ವಸಂತಿಯವರು ಉಡುಪಿಯಿಂದ ಅವರ ಜಾತಕದ ಪ್ರತಿಯನ್ನು ಕಳಿಸಿ, ಗುರುಗಳೇ ನನಗೆ ವಿವಾಹ ಯಾವಾಗ ಪ್ರಾರಂಭವಾಗುತ್ತೆ ಆಗಬಹುದು ಅಂತ ಕೇಳಿದ್ದಾರೆ. ಆರನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರ ಇಸವಿ ಐದು ಗಂಟೆ ಬೆಳಗಿನ ಜಾವ ಉಡುಪಿಯಲ್ಲಿ ಜನನ, ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಜನನ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯವರೆಗೆ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ ಆರು ಅಲ್ಲಿಯವರೆಗೆ ಬುಧ ಮಹಾದಶೆ ನಡೀತಾ ಇದೆ. ಬುಧ ದಶೆಯಲ್ಲಿ ಈಗ ಪ್ರಸ್ತುತ ನಡೀತಾ ಇರುವಂತಹ ದಶಾಭುಕ್ತಿ ಶನಿಭುಕ್ತಿ. ಹಾಗಾದರೆ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಮೂರರ ನಂತರ ಪ್ರಾರಂಭಗೊಂಡಿದೆ ಹೋದ ವರ್ಷ. ಈಗ ಬುಧ ದಶ ಶನಿಭುಕ್ತಿಯ ಕಾಲ, ಒಂದು ದಶಾಕಾಲದ ಅಂತಿಮ ಕಾಲದ ಭುಕ್ತಿ ಇದು. ಬುಧ ದಶೆ ಎಂಡಾಗುವುದು ಶನಿಭುಕ್ತಿಯಲ್ಲಿ. ನಿಮ್ಮ ಜಾತಕದಲ್ಲಿ ಈ ಬುಧ ಮತ್ತು ಶನಿಯ ಭಾವಸ್ಥಿತಿಗಳು ಹೇಗಿದೆ ಅಂತ ನಾವು ಚಿಂತನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಶನಿ ಸ್ಥಿತಿಯ ಫಲ ಒಳ್ಳೆಯದಿಲ್ಲ. ಅದರಿಂದಾಗಿ ಅವಕಾಶಗಳು ಬೇಕಾದಷ್ಟು ಬಂದರೂ ಯಾವುದಾದ್ರೂ ಒಂದು ಕಾರಣದಿಂದ ಇದು ತಪ್ಪುತ್ತಾ ಹೋಗುವ ಎಲ್ಲ ಲಕ್ಷಣಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದಲ್ಲದೆ ಕುಜದೋಷದ ಲಕ್ಷಣವೂ ಇದೆ. ಅದಲ್ಲದೆ ಭೃಗು ಅಂಗಾರಕ ಯೋಗ ನಿಮ್ಮ ಜಾತಕದಲ್ಲಿಯೂ ಸಹ ಕಾಣಿಸ್ತಾ ಇದೆ. ನೀವು ಇಚ್ಛಿಸಿದಂತಹ ವಧುವಿನ ವರನ ವಿವಾಹವೇ ಆಗುತ್ತೋ ಅಥವಾ ಇದರಿಂದ ನಾವು ಮುಕ್ತವಾಗಿ ಬೇರೆಯ ವಿವಾಹ ಆಗುವ ಸಾಧ್ಯತೆ ಇದೆಯಾ ಅಂತ ಹೇಳುವಂಥ ಪ್ರಶ್ನೆಯು ನಿಮ್ಮಲ್ಲಿದೆ. ಅದರಿಂದ ನಿಮಗೆ ಈ ಒಂದು ಶನಿಭುಕ್ತಿಯ ಕಾಲದಲ್ಲಿ ಈ ಎಲ್ಲ ದಶಾಕಾಲಗಳ ಅಂತಿಮ ಸಮಯಗಳು ನಮಗೆ ಪ್ರಾಪ್ತವಾಗುವಂತಹ ಫಲಗಳು ಅದು ನಮ್ಮ ಪಾಲಿಗೆ ಅಸಮಾಧಾನದ ಘಟನೆಯನ್ನು ಕೊಡುತ್ತೆ. ಅದರಿಂದ ಈ ಬುಧ ದಶ ಅಂತಿಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಸಂದರ್ಭದಲ್ಲಿ ಪ್ರಯತ್ನ ಮಾಡಿ. ಅಲ್ಲದೇ ಹೋದ ಪಕ್ಷದಲ್ಲಿ ಕೇತು ಮಹಾರ್ದಶೆಯಲ್ಲಿ ನಿಮಗೆ ಕೇತು ದಶ ಶುಕ್ರಭುಕ್ತಿಯಲ್ಲಿ ನಿಮ್ಮ ವಿವಾಹ ಯೋಗ ಉಂಟಾಗುತ್ತೆ ಅಂತ ಹೇಳ್ತೇನೆ. ಆದಷ್ಟು ಮಹಾಗಣಪತಿಯ ಸೇವೆಯನ್ನು, ಶನಿದೇವರ ಪ್ರಾರ್ಥನೆಯನ್ನು ಮಾಡ್ತಾ ಬರುವುದು ಬಹಳ ಒಳ್ಳೆಯದು. ಅದಲ್ಲದೆ ಈ ಬುಧನಿಗೆ ಬುಧನು ನಿಮ್ಮ ವ್ಯಕ್ತಿಗತವಾಗಿ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು, ಒಳ್ಳೆಯ ಬುದ್ಧಿವಂತಿಕೆಯನ್ನು, ಒಳ್ಳೆಯ ಕೆಲಸ ಕೆಲಸವೂ ಒಳ್ಳೆಯ ರೀತಿಯಲ್ಲಿ ಮಾಡುವ ಯೋಗ್ಯತೆಯನ್ನು ಕೊಡುತ್ತೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಅಸಮಾಧಾನವನ್ನು ಕೊಡುವ ಗ್ರಹ. ಅದರಿಂದ ತಾವು ಮಾಡಬೇಕಾದಂಥ ನಿರಂತರ ಶನಿ ಪೂಜೆ, ಶಿವ ಆರಾಧನೆ, ಹಾಗೆ ಬಾಲಗಣಪತಿ ಹವನವನ್ನು ಮಾಡುವುದು ಬಹಳ ಒಳ್ಳೆಯದು. ಇಷ್ಟು ಮಾಡಿ ಮುಂದೆ ಒಳ್ಳೆಯದಾಗುತ್ತೆ. ನಮಸ್ಕಾರ.
Akshata N Y ಸುಳ್ಯದಿಂದ, ಗುರುಗಳೇ ನನ್ನ ಮುಂದಿನ ಜೀವನದ ಬಗ್ಗೆ ತಿಳಿಸಿಕೊಡುತ್ತೀರಾ ಅಂತ ಕೇಳಿದ್ದಾರೆ. ಆರನೇ ತಿಂಗಳು ಅಕ್ಟೋಬರ್ ತಿಂಗಳ ಎರಡು ಸಾವಿರದ ಮೂರು ಹನ್ನೊಂದು ಗಂಟೆ ನಲವತ್ತಾರು ನಿಮಿಷ ರಾತ್ರಿಯಲ್ಲಿ ಜನನ, ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಗುರು ಮಹಾರ್ದಶೆ ನಡೀತಾ ಇದೆ. ಗುರು ದಶೆಯಲ್ಲಿ ಪ್ರಸ್ತುತ ಬುಧಭುಕ್ತಿ ಇನ್ನು ಪ್ರಾರಂಭಗೊಳ್ಳಬೇಕಷ್ಟೇ, ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಂತರ. ಈಗ ನಿಮಗೆ ನಡೆಯುವಂತಹ ಈ ಗುರುದಶ ಖಂಡಿತವಾಗಿಯೂ ಕೆಟ್ಟ ಕಾಲ ಅಲ್ಲ. ನೀವು ಇಷ್ಟಪಟ್ಟಂತಹ ನಿರ್ಧಾರಗಳು, ವಿವಾಹಕ್ಕೆ ಸಂಬಂಧಪಟ್ಟಂತಹ ತೀರ್ಮಾನಗಳು ನೆರವೇರುವಂತಹ ಎಲ್ಲ ಲಕ್ಷಣಗಳು ನಿಮ್ಮ ಜಾತಕದಲ್ಲಿ ಕಾಣಿಸ್ತಾ ಇದೆ. ಅದಲ್ಲದೆ ಗುರುದಶ ಬುಧಭುಕ್ತಿ ನಿಮ್ಮ ಪಾಲಿಗೆ ಒಳ್ಳೆಯ ಫಲವನ್ನು ನೀಡುವಂಥ ಸಾಧ್ಯತೆ ಇದೆ. ಲಗ್ನಾಥ ಚತುರ್ಥ ಭಾವದಲ್ಲಿ ಸ್ವಕ್ಷೇತ್ರ ಸ್ಥಿತನಾದಂತಹ ಬುಧನು ಭದ್ರಯೋಗವನ್ನು ಕೊಡುವುದರಿಂದ ಭೂಮಿ, ಮನೆ, ವಾಹನ ಇತ್ಯಾದಿ ಸೌಖ್ಯ ಯೋಗಾದಿಗಳನ್ನು ಪಡೆದುಕೊಳ್ಳುವ ಒಳ್ಳೆಯ ಅವಕಾಶ ನಾಡಿದ್ದು ಮೇ ತಿಂಗಳ ನಂತರ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ಹಾಗಾಗಿ ಈ ಶನಿಭುಕ್ತಿಯಲ್ಲಿ ಕೆಲವು ಮಾನಸಿಕವಾದ ಕಿರಿಕಿರಿಗಳು, ಧನನಷ್ಟ ಯೋಗಗಳು, ಉದ್ಯೋಗದಲ್ಲಿ ಮನಸ್ತಾಪಾದಿಗಳು, ಇದ್ದ ಸ್ಥಳವನ್ನು ಬದಲಾಯಿಸಿಕೊಂಡಂತಹ ಅನುಭವಗಳಿಂದ ಖಿನ್ನತೆಗೆ ಕಾರಣವಾಗುವ ಅನುಭವಗಳನ್ನು ಈ ಹಿಂದಿನ ಈ ಒಂದು ವರ್ಷ ಒಂದೂವರೆ ವರ್ಷದಿಂದ ನೀವು ಅನುಭವಿಸಿದ್ದೀರಿ ಅಂತ ನಾವು ಹೇಳ್ಬೋದು. ಅದಲ್ಲದೆ ನಿಮಗೆ ಏಳುವರೆಯ ಶನಿಯ ಕಾಲವೂ ನಡೀತಾ ಇರುವುದರಿಂದ ನೀವು ಮಾಡುವಂಥ ಯಾವುದೇ ಕೆಲಸಗಳಲ್ಲಿಯೂ ನೀವು ಅಪೇಕ್ಷೆ ಪಟ್ಟಷ್ಟು ಧನಲಾಭವೋ ಅಥವಾ ನಿರೀಕ್ಷೆಗೆ ಸಂಬಂಧಪಟ್ಟಷ್ಟು ಸಂಪಾದನೆಯೋ ಆಗುವ ಲಕ್ಷಣವೇ ಕಾಣಿಸ್ತಾ ಇಲ್ಲ. ಅದರಿಂದಾಗಿ ಈಗ ಸ್ವಲ್ಪ ನಾಡಿದ್ದು ಮೇ ಜೂನ್ ತನಕ ಸ್ವಲ್ಪ ಕಾಯುತ್ತಾ ಇರಿ, ಮುಂದೆ ದೊಡ್ಡ ಬದಲಾವಣೆಯ ಯೋಗ ನಿಮ್ಮ ಪಾಲಿಗೆ ಉಂಟಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ ವೀಕ್ಷಕರೇ, ಇಲ್ಲಿಯವರೆಗೆ ಇವತ್ತಿನ Dina Bhavishya ಹಾಗೆ ಜಾತಕದ ಫಲವನ್ನು ತಾವು ಕೇಳಿದ್ದೀರಾ. ತಮ್ಮ ಅನಿಸಿಕೆಗಳನ್ನು ಕೆಳಗೆ ಕಾಣಿಸುವಂತಹ ನಮ್ಮ ವಾಟ್ಸ್ಯಾಪ್ ನಂಬರಿಗೆ ಕಳಿಸಿಕೊಡಿ. ನಿಮ್ಮ ಜಾತಕದ ಪ್ರತಿಯನ್ನು ಕಳಿಸಿ. ದಿನಾಂಕ, ತಿಂಗಳು, ಇಸವಿ, ಜನ್ಮ ಸಮಯ ಮತ್ತು ಜನನ ಸ್ಥಳ ಮತ್ತು ನಿಮ್ಮ ಪ್ರಶ್ನೆಯನ್ನು ಅದರಲ್ಲಿ ಬರೆದು ಕಳಿಸಿ. ನಿಮಗೆ ಕೇಳುವಂಥ ಪ್ರಶ್ನೆಗೆ ನಾವು ಉತ್ತರಿಸುವಂತಹ ದೊಡ್ಡ ಪ್ರಯತ್ನವನ್ನು ನಾವು News eighteen Kannada ನಿಮಗೆ ಸಾದರಪಡಿಸ್ತಾ ಬಂದಿದೆ. ಮುಂದೆಯೂ ನಾವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಇಲ್ಲಿಯವರೆಗೆ ಈ ದಿನದ ಕಾರ್ಯಕ್ರಮವನ್ನು ಕೇಳಿದ ತಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ. ಭದ್ರಂ ಶುಭಂ ಮಂಗಲಂ.